ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ನವೀನ್ ಶಂಕರ್ ಅವರ ಮುಂದಿನ ಚಿತ್ರ ನೋಡಿದವರು ಏನಂತಾರೆ ಸಿನಿಮಾದ ಟ್ರೈಲರ್ನ ನೋಡ್ಕೊಂಬಂದೆ. ರಿವ್ಯೂ ಕಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕೂಡ ಕ್ಲಿಕ್ ಮಾಡಿ ಅಂತ ಹೇಳ್ತಾ ರಿವ್ಯೂ ಕಡೆ ಹೋಗೋಣ ಬನ್ನಿ. ಇಲ್ಲಿನ ಮುಖ್ಯ ಪಾತ್ರದ ಹೆಸರು ಸಿದ್ಧಾರ್ಥ್. ಒಂದು ಕಂಪ್ನಿಲಿ ವೆಬ್ ಡಿಸೈನರ್ ಆಗಿ ವರ್ಕ್ ಮಾಡ್ತಿರ್ತಾನೆ. ಆದ್ರೆ ಆ ಕೆಲಸ ಅವನಿಗೆ ತೃಪ್ತಿ ಕೊಡ್ತಿರಲ್ಲ ಅಂತ ಅನ್ಸುತ್ತೆ. ಅವನ ಮನ್ಸಲ್ಲಿ ಏನೋ ಒಂದು ವಿಷಯ ಕಾಡ್ತಿರುತ್ತೆ. ಹಾಗಾಗಿ ಆ ಕೆಲ್ಸನ ಕ್ವಿಟ್ ಮಾಡ್ತಾನೆ. ಟ್ರೈಲರ್ ನೋಡಿದ್ರೆ ಇದೊಂದು ಅಡ್ವೆಂಚರ್ ಡ್ರಾಮಾ ಅಂತ ಅನ್ಸುತ್ತೆ. ಇಲ್ಲಿ ನವೀನ್ ಶಂಕರ್ ಅವರು ಜೀವನದಲ್ಲಿ ಏನೋ ಒಂದನ್ನ ಹುಡುಕ್ತಾ ಇರ್ತಾರೆ. ಯಾರನ್ನೋ ತುಂಬಾ ನಂಬಿ ಮೋಸ ಹೋಗಿರ್ಬೋದು. ಅದಕ್ಕಾಗಿ ಅವನು ಯಾರನ್ನೂ ಜಾಸ್ತಿ ನಂಬೋಕೆ ಹೋಗಲ್ಲ ಅಂತ ಅನ್ಸುತ್ತೆ. ಟ್ರೈಲರ್ನಲ್ಲಿ ನಂಗೆ ಸಖತ್ ಇಂಪ್ರೆಸ್ ಮಾಡಿದಂದ್ರೆ ಅದು ನವೀನ್ ಶಂಕರ್ ಅವರು.
One of the most underrated and versatile actor ಇವರು ಕೆ ಎಫ್ I ಅಲ್ಲಿ. ಇವರ ಗುಲ್ಟು, ಹೊಂಬಿಸಿ ಬರೆಯಿರಿ, ಹೊಯ್ಸಳದಲ್ಲಿ ಆ ಬಲಿ ಅನ್ನೋ ಪಾತ್ರ ಎಲ್ಲ ಸಖತ್ ಕ್ರೇಜಿ ಇದಾವೆ.
ಇದೊಂದು ಸೀನ್ ನೋಡಿದ್ರೆ ಗೊತ್ತಾಗುತ್ತೆ ಇವರ ಡೆಡಿಕೇಶನ್ ಬಗ್ಗೆ. ಇನ್ನು ಈ ಟ್ರೈಲರ್ ಅಲ್ಲಿ ಮ್ಯೂಸಿಕ್ ಚೆನ್ನಾಗಿ ಮೂಡ್ಬಂದಿದೆ. ಸಿನಿಮಾದಲ್ಲಿ ಸಖತ್ ಇಂಪ್ಯಾಕ್ಟ್ ಮಾಡುತ್ತೆ ಅಂತ ಅನ್ಸುತ್ತೆ ಮ್ಯೂಸಿಕ್. ಇದೇ ಜನವರಿ ಮೂವತ್ತೊಂದಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ನಾವು ಇಂಥ ಕಂಟೆಂಟ್ ಇರೋ ಸಿನಿಮಾಗಳನ್ನ ಗೆಲ್ಲಿಸಿಲ್ಲ ಅಂದ್ರೆ ಮುಂದೆ ಬರುವಂತ ಹೊಸ ಹೊಸ ಡೈರೆಕ್ಟರ್ಸ್ ಮತ್ತೆ ಆಕ್ಟರ್ಸ್ ಕನ್ನಡದಲ್ಲಿ ಸಿನಿಮಾ ಮಾಡೋಕೆ ಯೋಚನೆ ಮಾಡ್ಬೇಕಾದ ಪರಿಸ್ಥಿತಿ ಬರುತ್ತೆ. ಒಟ್ನಲ್ಲಿ ಈ ಮೂವಿ ನಿರೀಕ್ಷೆಗೂ ಮೀರಿ ಗೆಲ್ಲಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ.